ಚೆಂಬೆಬೆಳ್ಳೂರು ಬಳಿಯ ಪೊದೆಕೋಟೆ ಬಳಿ ಹುಲಿ ಕಾರ್ಯಾಚರಣೆ. ಸಂಕೇತ್ ಪೂವಯ್ಯ ಅವರ ಸಮ್ಮುಖದಲ್ಲಿ ಗ್ರಾಮಸ್ಥರೊಂದಿಗೆ ಸಭೆ. ವಿರಾಜಪೇಟೆ ಸಮೀಪದ ಪೊದೆಕೋಟೆ ಬಳಿ ಹುಲಿಯ ಹೆಜ್ಜೆ ಗುರುತು ಪತ್ತೆ. ಡಿಎಫ್ಒ ಜಗನ್ನಾಥ್ ಮುಂದಾಳತ್ವದಲ್ಲಿ ಹುಲಿ ಕಾರ್ಯಾಚರಣೆಗೆ ಮುಂದಾದ ಅರಣ್ಯ ಇಲಾಖೆ. ಏಳು ತಂಡಗಳಾಗಿ ಏಕಕಾಲದಲ್ಲಿ ಕಾರ್ಯಾಚರಣೆ ಆರಂಭಿಸಿದ ಸಿಬ್ಬಂದಿಗಳು. ಕಾರ್ಯಾಚರಣೆ ತಂಡದೊಂದಿಗೆ ಅರಣ್ಯ ಪ್ರದೇಶದ ಪ್ರವೇಶ ಮಾಡಿದ ಸಂಕೇತ್ ಪೂವಯ್ಯ. ಅರಣ್ಯ ಇಲಾಖೆಯ ಇಡೀ ತಂಡವನ್ನು ಪೊದೆಕೋಟೆಗೆ ಕರೆದೊಯ್ದ ಸಂಕೇತ್ ಪೂವಯ್ಯ. ಗ್ರಾಮಸ್ಥರ ಮನವಿ ಮೇರೆಗೆ ಮುಂಜಾನೆ ವೇಳೆ ಹಿರಿಯ ಅಧಿಕಾರಿಗಳೊಂದಿಗೆ ತೆರಳಿದ ಸಂಕೇತ್ ಪೂವಯ್ಯ. ಸ್ಥಳೀಯ ರೈತರ, ಬೆಳೆಗಾರರ ಸಮಸ್ಯೆ ಆಲಿಸಿದ ಮರುಕ್ಷಣವೇ ಕಾರ್ಯಾಚರಣೆ ಆರಂಭ. ಕಾರ್ಯಾಚರಣೆ ತಂಡವನ್ನು ಲೀಡ್ ಮಾಡಿದ ಡಿಸಿಎಫ್ ಜಗನ್ನಾಥ್. ಕಾರ್ಯಾಚರಣೆ ವೇಳೆ ಹುಲಿಯ ಹೆಜ್ಜೆ ಗುರುತು ಪತ್ತೆ.
ಕಳೆದ ಹಲವಾರು ದಿನಗಳಿಂದ ಹುಲಿ ಸಂಚಾರ ಆಗ್ತಿರ್ತಕ್ಕಂಥ ಮಾಹಿತಿ ಇದೆ. ಈ ಹುಲಿ ಸಂಚಾರ ಆಗ್ತಿರ್ತಕ್ಕಂಥದ್ದು ಅಂಬಟಿ ಭಾಗದಿಂದ ಮಗ್ಗುಲ ಐಮಂಗಲ ಭಾಗದಿಂದ ಈ ಭಾಗಕ್ಕೆ ಬಂದಿದೆ ಅಂತಕ್ಕಂಥ ಮಾಹಿತಿ ಇದೆ. ಮತ್ತು ಈ ಭಾಗದಲ್ಲಿ ಕಾಡಾನೆಯಿಂದ ಸಾಕಷ್ಟು ಬೆಳೆ ನಾಶ ಆಗ್ತಾ ಇರ್ತಕ್ಕಂಥ ಮಾಹಿತಿ ಕೂಡ ಇದೆ. ಈಗಾಗಲೇ ಚೆಂಬೆಬೆಳ್ಳೂರು ಭಾಗದ ನಮ್ಮ ಅಧ್ಯಕ್ಷರು ಮತ್ತು ಗ್ರಾಮದಿಂದ ಹಲವಾರು ಪ್ರಮುಖರು ನಮಗೆ ಮಾಹಿತಿಯನ್ನು ಕೊಟ್ಟಂಥ ಹಿನ್ನೆಲೆಯಲ್ಲಿ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕರು ಮತ್ತು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾಗಿರ್ತಕ್ಕಂಥ ಮಾನ್ಯ ಎ ಎಸ್ ಪೊನ್ನಣ್ಣನವರು ತಕ್ಷಣ ಈ ಭಾಗಕ್ಕೆ ಹೋಗಿ ಇಲ್ಲಿ ವೈಜ್ಞಾನಿಕವಾಗಿ ಕಾರ್ಯಾಚರಣೆ ನಡೆಸ್ತಕ್ಕಂಥದ್ದು ಮತ್ತು ಆನೆ ಕಾರ್ಯಾಚರಣೆ ಮತ್ತು ಹುಲಿ ಕಾರ್ಯಾಚರಣೆ ನಡೆಸ್ತಕ್ಕಂಥದ್ದು ಮತ್ತು ಈ ಗ್ರಾಮದಲ್ಲಿ ಇದರಿಂದ ಆಗ್ತಕ್ಕಂಥ ಏನು ನಷ್ಟಗಳೇನಾಗಿದೆ ಅದಕ್ಕೆ ತಕ್ಷಣ ಪರಿಹಾರ ಕೊಡ್ತಕ್ಕಂಥದ್ದು ಮತ್ತು ಶಾಶ್ವತವಾಗಿ ಇಲ್ಲಿ ಆನೆ ಮತ್ತು ಹುಲಿಯಿಂದ ಸಮಸ್ಯೆ ಆಗದೇ ಇರ್ತಕ್ಕಂಥ ರೀತಿಯಲ್ಲಿ ಕ್ರಮ ಕೈಗೊಳ್ಳೋದಕ್ಕೆ ಆದೇಶವನ್ನು ಕೊಟ್ಟಿದ್ದಾರೆ. ಅದೇ ಆ ಹಿನ್ನೆಲೆಯಲ್ಲಿ ವಿರಾಜಪೇಟೆ ವಿಭಾಗದ ಡಿ ಸಿ ಎಫ್ ಆದಂಥ ಮಾನ್ಯ ಜಗನ್ನಾಥ್ ಅವರು ಅವರು ನಿನ್ನೆ ದಿವಸ ರಾತ್ರಿ ತನಕ ಹತ್ತು ಹನ್ನೆರಡು ಗಂಟೆ ತನಕ ಒತ್ತಡದ ಕೆಲಸ ಇದ್ದರೂ ಕೂಡ ಅವರು ಕಾರ್ಯಾಚರಣೆಯ ನೇತೃತ್ವವನ್ನು ವಹಿಸೋದಕ್ಕೆ ಅವರ ಎಲ್ಲ ಸಿಬ್ಬಂದಿಗಳ ಜೊತೆ ಗ್ರಾಮಕ್ಕೆ ಬಂದಿದ್ದಾರೆ. ಈಗ ಇನ್ನೊಂದು ಹತ್ತು ಹದಿನೈದು ನಿಮಿಷದಲ್ಲಿ ಹುಲಿಯನ್ನು ಕ್ಯಾಮ್ರಾಗಳನ್ನ ಅಳ್ ಅಳವಡಿಸ್ತಕ್ಕಂಥದ್ದು ಮತ್ತು ಕಾರ್ಯಾಚರಣೆ ಮಾಡ್ತಕ್ಕಂಥ ಕೆಲಸವನ್ನು ಶುರು ಮಾಡ್ತಾ ಇದ್ದೀವಿ.
ಎಲ್ಲಿದೆ ಅಂತ ಹೇಳಲಿಕ್ಕೆ ನಾನು ಒಪ್ಕೊಳ್ತೀನಿ. ಇಲಾಖೆ ವತಿಯಿಂದ ಅದನ್ನು ಏನು ಅಲ್ಲಗಳೆಯ ಪ್ರಶ್ನೆ ಇಲ್ಲ. ಈಗಾಗಲೇ ಕಳೆದ ನಾಲ್ಕು ದಿವಸ ಕೆಳಗಡೆ ನಾನು ಸಂಕೇತ್ ಪೂವಯ್ಯವರು, ಮಾನ್ಯ ರಾಜ್ಯ ಸಭಾ ಮೆಂಬರ್ ಆಗಿರ್ತಕ್ಕಂಥ ವನ್ಯಜೀವಿ ಮಂಡಳಿ ಮೆಂಬರ್ ಅವರು ಮತ್ತು ನನ್ನ ಸಿಬ್ಬಂದಿ ಈ ಏನು ಈ ಎದುರುಗಡೆ ಕಾಣ್ತಕ್ಕ ಗುಡ್ಡದ ಆ ಬದಿಗೆ ಅಂದರೆ ಮುಗ್ಗುಲ ಗ್ರಾಮದಲ್ಲಿ ಮತ್ತು ಸುತ್ತಮುತ್ತದಲ್ಲಿ ನೋಡಿದಾಗ ಏನು ನಮ್ಮ ಹುಲಿಯ ಗುರುತು, ಹೆಜ್ಜೆ ಗುರುತಿರೋದು ನನಗೆ ಖಾತ್ರಿಯಾಗಿದೆ. ಅದರಲ್ಲೇನು ಎರಡನೇ ಪ್ರಶ್ನೆ ಇಲ್ಲ. ಅದೇ ರೀತಿ ಅದೇ ಹುಲಿ ನಾವು ಅವತ್ತು ಡಿಸ್ಟರ್ಬ್ ಮಾಡಿದಾಗ ಈ ಕಡೆ ಬಂದು ಇರ್ತದೆ ಅಂತ ನನ್ನ ಊಹೆ ಇದೆ, ಕಲ್ಪನೆ ಇದೆ. ಅದು ನಿಜನೂ. ಯಾಕೆಂದರೆ ಒಂದು ತಾಂತ್ರಿಕವಾಗಿ ನಾವು ಡಿಸ್ಟೆನ್ಸು ಅದರ ಮೂವ್ಮೆಂಟನ್ನು ಮೆಜರ್ ಮಾಡಿದಾಗ ಅದು ಸತ್ಯಾಂಶ ಅಂತ ನನಗೆ ಅನ್ನಿಸ್ತದೆ ನನ್ನ ಅನುಭವದ ಆಧಾರದ ಮೇಲೆ. ಇದಲ್ಲದೆ ಇಲ್ಲಿ ಏನು ಇವತ್ತು ನಿನ್ನೆ ಮೊನ್ನೆ ಏನು ಮಾಹಿತಿ ನಾವು ಕಲೆಕ್ಟ್ ಮಾಡಿದ್ವಿ ಅದ್ರ ಪ್ರಕಾರ ಇಲ್ಲಿ ಕಳೆದ ಹತ್ತು ಹದಿನೈದು ದಿವಸದಿಂದನೂ ಅದು ಮೂವ್ಮೆಂಟ್ ಇದೆ ಅನ್ನೋದು ನಮಗೆ ಖಾತ್ರಿ ಆಗಿದೆ. ಆ ನಿಟ್ಟಿನಲ್ಲಿ ನಾವು ನಮ್ಮ ಏನು ಇವತ್ತು ಸುಮಾರು ಎಪ್ಪತ್ತೆಪ್ಪತ್ತೈದು ಜನ ಸಿಬ್ಬಂದಿ ಮತ್ತು ಹೆಚ್ಚುವರಿ ಬೇಕಾದಲ್ಲಿ ನಾವು ಇನ್ನೂ ನೂರು ಸಿಬ್ಬಂದಿ ತಯಾರಿಟ್ಟಿದ್ದೀನಿ ಬೇ ನಮ್ಮ ವಿವಿಧ ವಲಯಗಳಲ್ಲಿದೆ. ಆ ವಲಯದಿಂದ ಕರೆಸಲಿಕ್ಕೆ ಏನು ಸಮಸ್ಯೆ ಇಲ್ಲ. ಈ ಸಮಯ ಸಂದರ್ಭ ಏನಾದರೂ ಅಪೇಕ್ಷೆ ಪಟ್ಟಲ್ಲಿ ಅಂತಹ ಒಂದು ವ್ಯವಸ್ಥೆನ ತತ್ಕ್ಷಣ ಮಾಡಲಿಕ್ಕೆ ನಾನು ಬದ್ಧನಾಗಿದ್ದೀನಿ. ಇದಲ್ಲದೆ ಏನು ಸುತ್ತಮುತ್ತ ಈ ರೀತಿ ಎಷ್ಟು ವರ್ಷಗಳಿಂದ ಆಗಿತ್ತು, ಈ ಮಂತಲ್ಲಿ ಬಂದು ಹೋಗಿತ್ತಾ ಅಥವಾ ಇದೇ ದಿನಗಳಲ್ಲಿ ಈ ರೀತಿ ವ್ಯತಿರಿಕ್ತವಾಗಿ ಅದು ಹುಲಿ ಬಂದು ಹೋಗ್ತಾ ಇತ್ತಾ, ಕಾರಣವೇನಾದ್ರೆ ಸ್ವಲ್ಪ ನಾವು ಅನಲೈಸ್ ಮಾಡಲಿಕ್ಕೆ ಆ ಜಿ ಪಿ ಎಸ್ ಪಾಯಿಂಟ್ಸನ್ನು ಏನು ಕ್ಯಾಟ್ಲ್ ಕಿಲ್ ಆಗಿರ್ಬೋದು, ಅದು ಪಗ್ ಮಾರ್ಕ್ ಕಿಲ್ ಆಗಿರ್ಬೋದು, ನಾವು ನಕಾಶೆಯಲ್ಲಿ ಗುರುತಿಸ್ಕೊಳ್ತಾ ಇದೀವಿ. ನಕಾಶೆಯಲ್ಲಿ ಗುರುತಿಸಿ ಅದ್ರ ಚಲನವಲ್ಲ ಯಾವುದು, ಆಮೇಲೆ ಪಗ್ ಮಾರ್ಕ್ ಸೈಜು, ವಿಡ್ತು, ಅಗಲ, ಅದು ಅದೇ ಹುಲಿನ ಅಥವಾ ಹೊಸದಾಗಿ ಹುಲಿ ಬರ್ತಾ ಇದೆಯಾ, ಇದು ಸ್ವಲ್ಪ ನಾವು ತಾಂತ್ರಿಕವಾಗಿ ಸೈಂಟಿಫಿಕ್ ಆಗಿ ಅನಲೈಸ್ ಮಾಡಬೇಕಾಗ್ತದೆ ಯಾವುದೇ ಒಂದು ದೊಡ್ಡ ಡಿಸಿಷನ್ ತಗೋಬೇಕಾದ್ರೆ. ಈಗಾಗಲೇ ನಮ್ಮಲ್ಲೇ ಹುಲಿ ಹಿಡಿಲಿಕ್ಕೆ ಒಂದು ಪ್ರಸ್ತಾವನೆ ಈಗ ನಾವೇನು ಪೊನ್ನಂಪೇಟೆ ವಲಯದಲ್ಲಿ ಆಗಿ ಅಪ್ರೂವ್ ಆಗಿ ಬಂದಿದೆ. ಇದೇ ರೀತಿ ಈ ಹುಲಿ ತತ್ಕ್ಷಣವೇ ನಮ್ಮ ಕ್ಯಾಮ್ರಾ ಟ್ರಾಫಿಕ್ ಬಿದ್ದ ತಕ್ಷಣವೇ ಅದನ್ನು ಹಿಡಿಲಿಕ್ಕೆ ಒಂದು ಪ್ರಸ್ತಾವನೆ ಸಲ್ಲಿಸಿ ಅನುಮತಿನ ಪಡೆದು ಇಟ್ಕೊಳ್ತೀವಿ. ಅವಕಾಶವಿದ್ದಲ್ಲಿ ಅಥವಾ ಅಪೇಕ್ಷಣೀಯವಾದಲ್ಲಿ ಅದನ್ನ ಚೀಫ್ ವೈಲ್ಡ್ ಲೈಫ್ ವಾರ್ಡನ್ ಅವ್ರ ಗಮನಕ್ಕೆ ತಂದು ತತ್ಕ್ಷಣವೇ ಅದನ್ನ ಇಲ್ಲಿಂದ ಬೇರೆ ಸ್ಥಳಾಂತರ ಮಾಡಲಿಕ್ಕೆ ನಾವು ಬದ್ಧರಾಗಿದ್ದೀವಿ. ಯಾವುದೇ ರೀತಿ ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿ, ಪ್ರಾಣಾಪಾಯ ಆಗದ ರೀತಿ, ಆಮೇಲೆ ಅವರ ಸಾಕು ಪ್ರಾಣಿಗಳಿಗೆ ತೊಂದರೆ ಆಗದ ರೀತಿ ಮತ್ತು ಇನ್ಯಾವುದೇ ಜನಗಳಲ್ಲಿ ಭಯದ ವಾತಾವರಣ ಇಲ್ಲದಂಗೆ ಜವಾಬ್ದಾರಿ ನಮ್ದು ಇಲಾಖೆದಾಗಿದೆ. ಅದಕ್ಕೆ ನಾವು ಬದ್ಧರಾಗಿದ್ದೀವಿ. ಅದಕ್ಕೆ ಪೂರಕವಾಗಿ ಎಷ್ಟು ತಂಡಗಳು ಬೇಕೋ ನಾವು ನಿಯೋಜಿಸ್ತೀವಿ. ಮಿನಿಮಮ್ ಇಬ್ಬರಿಂದ ಮೂರು ಜನ ಒಟ್ಟಿಗೆ ಏರಿ ಆದಷ್ಟು ಏನಾದರೂ ಒಂದು ದೊಣ್ಣೆ ಗಿಣ್ಣೆ ಏನಾದ್ರು ಜೊತೆಗಿರಲಿ ಅಂತ ನನ್ನ ಉದ್ದೇಶ. ಏನಪ್ಪಾ ಅಂದರೆ ಅಚಾತುರ್ಯವಾಗಿ ಸಡನ್ನಾಗಿ ಅದು ನಿಮಗೆ ಅಂದರೆ ಅನ್ವಾರಂಟೆಡ್ ಅಂತಂದರೆ ಆ ಸಮಯದಲ್ಲಿ ಅದು ಗಾಬರಿಯಾಗಿ ಗಾಬರಿಯಾಗಿ ಏನಾದ್ರು ಅಂತ ಒಂದು ಪರಿಣಾಮಗಳು ಆಗದ ರೀತಿ ತಾವು ನೋಡ್ಕೋಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೀನಿ. ಆದರೆ ಯಾರಾದರೂ ಒಂದು ಪಗ್ ಮಾರ್ಕ್ ಅಥವಾ ರೋರಿಂಗ್ ಸೌಂಡ್ ಅಂದರೆ ಗರ್ಜನೆ ಸೌಂಡ್ ಕೇಳಿದ ತಕ್ಷಣ ಇಲಾಖೆ ಗಮನಕ್ಕೆ ತಂದರೆ ನಾವು ತತ್ಕ್ಷಣವೇ ಕಾರ್ಯಪ್ರವೃತ್ತರಾಗಿ ಅದನ್ನು ಆ ಸ್ಥಳದಿಂದ ಸ್ಥಳಾಂತರಿಸಲಿಕ್ಕೆ ಅಥವಾ ಡ್ರೈವ್ ಮಾಡಲಿಕ್ಕೆ ಪ್ರಾಮಾಣಿಕವಾಗಿ ನಾವು ಪ್ರಯತ್ನ ಮಾಡ್ತೀವಿ. ತಾವೆಲ್ಲ ಇದಕ್ಕೆ ಸಹಕರಿಸಬೇಕು. ಇದಲ್ಲದೆ ಏನಿಗೆ ಕ್ಯಾಟ್ಲಿಕ್ ಇಲ್ಲ ಆಗಿತ್ತು ಕಳೆದ ಒಂದು ತಿಂಗಳು ಒಂದೂವರೆ ತಿಂಗಳು ಕೆಳಗೆ ಇದಕ್ಕೆ ನಾವು ಭದ್ರಾಗಿದ್ದೇವೆ. ಈ ಜನಗಳ ನೋವನ್ನು ಮತ್ತು ಅವರ ಲಾಸನ್ನು ಆದಷ್ಟು ಹಂಡ್ರೆಡ್ ಪರ್ಸೆಂಟ್ ನಾವು ರಿಕವರಿ ಮಾಡೋಕ್ಕಾಗಲಿದ್ರು ಏನು ಸರ್ಕಾರದ ವತಿಯಿಂದ ಕೊಡ್ಲಿಕ್ಕಾಗ್ತದೆ ತತ್ಕ್ಷಣ ಸ್ಪಂದನೆ ಮಾಡಿ ತಮ್ಮ ಅಕೌಂಟಿಗೆ ಜಮಾ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಈ ನಿಟ್ಟಿನಲ್ಲಿ ಕಳೆದ ಬಾರಿ ವಿರಾಜಪೇಟೆ ವಿಭಾಗದಲ್ಲಿ ಮೂರು ಕೋಟಿ ರೂಪಾಯಿ ನಾವು ಜನಗಳ ಅಕೌಂಟಿಗೆ ನೇರವಾಗಿ ಪಾವತಿಸಿದ್ದೀವಿ. ಅದೇ ರೀತಿ ಏಪ್ರಿಲ್ ಒಂದರಿಂದ ಇಲ್ಲಿವರೆಗೂ ತೊಂಬತ್ತೊಂಬತ್ತು ಲಕ್ಷದ ತೊಂಬತ್ತೆಂಟು ಸಾವಿರ ರೂಪಾಯಿ ನೇರವಾಗಿ ರೈತರ ಅಕೌಂಟಿಗೆ ಜಮಾ ಆಗಿದೆ ವಿವಿಧ ಕೆಟಗರಿಯಲ್ಲಿ. ಅದೇ ರೀತಿ ಇನ್ನು ತೊಂಬತ್ತೆಂಟು ಲಕ್ಷ ಸರ್ಕಾರದಿಂದ ಅನುದಾನದ ನಾವು ಡಿಮ್ಯಾಂಡ್ ರೈಸ್ ಮಾಡಿದ್ದೀವಿ. ಪ್ರವಾಸ ಬಂದ ತಕ್ಷಣ ಅದು ತೊಂಬತ್ತೆಂಟು ಲಕ್ಷ ಮಾಡಿ ಈ ವಿರಾಜಪೇಟೆ ವಿಭಾಗದಲ್ಲಿ ಶಾಶ್ವತವಾಗಿ ಯಾವುದೇ ರೈತರಿಗೆ ಕೊಡ್ತಕ್ಕಂಥ ಪರಿಹಾರ ಬಾಕಿ ಇರೋದಿಲ್ಲ ಅಂತ ಹೇಳಲಿಕ್ಕೆ ನಾನು ಕಡಾಖಂಡಿತವಾಗಿ ಈ ಸಮಯದಲ್ಲಿ ತಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಅವ್ರು ಸರಿಯಾಗಿ ಅವ್ರು ಸರಿಯಾಗಿ ಹೇಳಿದ್ದಾರೆ ಏನ್ ವಿಚಾರ ಅಂತ ಹೇಳಿ. ಈಗ ಇರೋ ವಿಚಾರನ ಒಪ್ಕೋಬೇಕಾಗ್ತದೆ. ಇಲ್ಲ ಒಂದು ನಿಮಿಷ ಇರಿ, ನಿಂಗೆ ತತ್ಪರಂತೂ ಇರ. ಅವರು ಸರಿಯಾಗಿ ಹೇಳಿದ್ದಾರೆ. ಏನಂದ್ರೆ ಏನ್ ಹೇಳಿದ್ದಾರೆ ಅಂದ್ರೆ, ಹೋದ ಇಪ್ಪತ್ತು ವರ್ಷದಿಂದ ಇದರಿಂದ ನಾವು ಬೇಸತ್ತು ಹೋಗಿದೀವಿ. ನಾವು ಈಗ ನಾಟಿ ಮಾಡ್ತೀವಿ, ಉತ್ತರಿ ಮಾಡೋಕ್ಕಾಗ್ತಾ ಇಲ್ಲ, ಅಥವಾ ಏನೊಂದು ನಾಲ್ಕು ಬೆಳೆ ಕಾಫಿ ಇರೋದನ್ನು ಉಳಿಸ್ಕೊಳಕ್ ಆಗ್ತಾ ಇಲ್ಲ, ಕಾರ್ಯಾಚರಣೆ ವೈಜ್ಞಾನಿಕವಾಗಿ ಆಗ್ತಾ ಇಲ್ಲ ಅಂತ ಹೇಳ್ತಕ್ಕಂಥ ವಿಚಾರ ಅವರು ಸರಿಯಾಗಿ ಹೇಳಿದ್ದಾರೆ. ಇಪ್ಪತ್ತು ವರ್ಷದಿಂದ ಇದು ಇರ್ತಕ್ಕಂಥದ್ದು ನಾವೆಲ್ಲ ಒಪ್ಕೊಳ್ ಒಪ್ಕೊಳ್ಬೇಕಾಗಿರ್ತಕ್ಕಂಥ ವಿಚಾರ. ಆದ್ರೆ ನೋಡಿ, ಇವಾಗ ಏನಾಗಿದೆ, ಇದಕ್ಕೆ ಈ ಕಾರ್ಯಾಚರಣೆಗೆ ಇಷ್ಟು ಒತ್ತು ಕೊಡ್ತಕ್ಕಿರ್ತಕ್ಕಂಥ, ನಾವು ಬರೀ ಒಂದು ಹುಲಿ ಹೆಜ್ಜೆ ಕಂಡ್ರು ಕೂಡ ಅಥವಾ ಒಂದು ಆನೆ ಬಂದಿರುವಂಥ ವಿಚಾರ ಗೊತ್ತಾದ್ರೂ ಕೂಡ ಸಂಪೂರ್ಣವಾಗಿ ವೈಜ್ಞಾನಿಕವಾಗಿ ಎಲ್ಲ ಕಡೆ, ಈಗ ವೆಸ್ಟ್ಮಲೆಯಲ್ಲಿ ನಾವು ಹುಲಿನ ಪಾಚಿಬಯಲಿಂದ ನಾವು ಬ್ರಹ್ಮಗಿರಿಗೆ ಯಶಸ್ವಿಯಾಗಿ ಕಳಿಸಿದ್ದೇವೆ. ಸುಳುಗೋಡು ಬಾಳೆಲೆ ರಾಜಪುರದಲ್ಲಿ ಯಶಸ್ವಿಯಾಗಿ ಹುಲಿನ ನಾವು ವಾಪಸ್ ಕಳಿಸಿದ್ದೇವೆ. ಮತ್ತೆ ಡಿ ಸಿ ಎಫ್ ಅವರು ಹೇಳಿದ ರೀತಿ ಮುಂಚೆ ಮುಂದಿನ ಮುಂಚಿನ ದಿನಗಳಲ್ಲಿ ನೀವು ಹೇಳಿದ ಸತ್ಯ ಇದೆ, ನಮಗೆ ಕಾರ್ಯಾಚರಣೆಗೆ ಅನುಮತಿಗಳೇ ಸಿಗ್ತಾ ಇರಲಿಲ್ಲ ಹುಲಿ ವಿಚಾರದಲ್ಲಿ. ಈಗ ವೆಸ್ಟ್ನಮಲೆಯಲ್ಲಿ ಅನುಮತಿ ತಗೊಂಡಿದ್ದೀವಿ ನಾವು, ಅನುಮತಿಯನ್ನು ತ ಇಟ್ಕೊಂಡಿದ್ದೀವಿ, ಅದು ಹುಲಿ ಹೋಗಿದೆ, ಇಲ್ಲ ಅಂದ್ರೆ ಸೆರೆ ಹಿಡಿಯುವಂಥದ್ದು. ಬಾಳೆಲೆಯಲ್ಲಿ ಸುಳುಗೋಡಲ್ಲೂ ಕೂಡ ಅನುಮತಿ, ಇಲ್ಲಿಯೂ ಕೂಡ ಏನ್ ಡಿ ಸಿ ಎಫ್ ಅವರು ಹೇಳಿದ್ದಾರೆ ನಿಮಗೆ ಕಾರ್ಯಗತ ಆಗ್ತಕ್ಕೆ ಆಗ್ತಕ್ಕಂಥ ವಿಚಾರವನ್ನು ಮಾತ್ರ ಹೇಳಿದ್ದಾರೆ. ಏನಂತ ಹೇಳಿದ್ರೆ, ಇಲ್ಲಿ ಹುಲಿಯನ್ನು ನಾವು ಕಾಡಿಗೆ ಹಾಕ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಅದೇ ರೀತಿ ನಾವು ಇಲಾಖೆಯಿಂದ ಆ ಹುಲಿಯನ್ನು ಸೆರೆ ಹಿಡಿಯೋದಕ್ಕೂ ಕೂಡ ಪ್ರಸ್ತಾವನೆಯನ್ನು ಸಲ್ಲಿಸಿ ನಾವು ಅದನ್ನು ತಯಾರಿಟ್ಕೊಳ್ತೇವೆ. ಹುಲಿ ಸೆರೆ ಕ್ಯಾಮ್ರಾದಲ್ಲಿ ಆ ನಂಬರ್ ಸಿಕ್ಕಿದಂಥ ಸಂದರ್ಭದಲ್ಲಿ ಖಂಡಿತವಾಗಲೂ ಕಾರ್ಯಾಚರಣೆ ಮಾಡಿ ಸೆರೆ ಹಿಡಿತೇವೆ ಅಂತ ಹೇಳ್ತಕ್ಕಂಥದ್ದು. ಆದ್ರಿಂದ ತಾವು ದಯಮಾಡಿ ಅರ್ಥ ಮಾಡ್ಕೋಬೇಕು, ಹೋದ ಇಪ್ಪತ್ತು ವರ್ಷ ಏನು ನಡೀತು ಖಂಡಿತ ಆ ರೀತಿ ಈಗ ನಡೀತಾ ಇಲ್ಲ. ಎಲ್ಲೆಲ್ಲಿ ಕಾರ್ಯಾಚರಣೆ ಮಾಡ್ತಾ ಇದ್ದೀವಿ ಯಶಸ್ವಿಯಾಗಿ.
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.